ನಮಸ್ತೆ ಆತ್ಮೀಯರೇ, ಕೋಟೆಕೆರೆ ತೋಟದಲ್ಲಿ ನಾವು ತೆಂಗಿನಕಾಯಿಯ ನಾವು ಸಂಗ್ರಹಿಸಕ ಮಾಡುವಂಥ ಒಂದು ಶೆಡ್ಡು, ಅದರಲ್ಲೊಂದು ವಿಶೇಷವಾಗಿ ನಾವು ಮಾಡಿದ್ದೀವಿ. ನಾವು ಮಾಡಬೇಕಾದ್ರೆ ತುಂಬ ಕಡೆ ಹೋಗಿ ನೋಡಿ ಅವರ ಒಂದು ಅನುಭವಗಳನ್ನೆಲ್ಲ ತಗೊಂಡು ಅವುಗಳೆಲ್ಲವ ಸಾರವನ್ನು ನಾವು ಇಲ್ಲಿ ಫಿಲ್ಟ್ರಲ್ಲಿ ಫಿಲ್ಟ್ರ್ ಮಾಡಿ ಒಂದು ಪ್ರಯೋಗ ಮಾಡಿದ್ದೀವಿ. ತುಂಬ ಜನ ಏನು ಮಾಡ್ತಾರೆ ಅಂದರೆ, ಬರೀ ತೆಂಗಿನಕಾಯಿ ಶೆಡ್ಡು ಅಂದರೆ ಅಲ್ಲಿ ಬರೀ ತೆಂಗಿನಕಾಯಿ ಶೆಡ್ಡು ಥರನೇ ಮಾಡ್ತಾರೆ ಅಷ್ಟೇ, ಇನ್ನು ಬಾಕಿ ಅಲ್ಲಿ ಏನು ಇರೋದಿಲ್ಲ. ನಾವು ಯಾವಾಗಲೂ ಒಂದು ಕೆಲಸ ಮಾಡಬೇಕಾದ್ರೆ ಅದರಿಂದ ಮೂರು ನಾಲ್ಕು ಉಪಯೋಗ ಆಗಬೇಕು, ಆ ರೀತಿ ಒಂದು ಕೆಲಸವನ್ನು ಮಾಡಬೇಕು. ಯಾವುದೇ ಒಂದು ಸಣ್ಣ ಕಟ್ಟಡವನ್ನೇ ಕಟ್ಟಿ ನೀವು, ಅದರಲ್ಲಿ ನೀವು ಒಂದೇ ಉದ್ದೇಶ ದನದ ಕೊಟ್ಟಿಗೆ ಅಂತ ಹೇಳಿದ್ರೆ ಬರೀ ದನದ ಕೊಟ್ಟಿಗೆ ಮಾತ್ರ ಇರಬಾರ್ದು, ಅಲ್ಲಿ ಅಲ್ಲಿ ಇನ್ನೂ ಬೇರೆ ಬೇರೆ ಥರದಲ್ಲೆಲ್ಲ ವ್ಯವಸ್ಥೆ ಆಗಬೇಕು. ಆ ರೀತಿ ಕಟ್ಟಿದಾಗ ನಿಮಗೆ ಮುಂದೆ ಫ್ಯೂಚರಲ್ಲಿ ಯಾವುದಕ್ಕೂ ಒಂದಕ್ಕೆ ನೀವು ಅದನ್ನು ಅಳವಡಿಸ್ಕೊಂಡಿರಬಾರ್ದು, ಮತ್ತು ಅದೊಂದನ್ನೇ ಬಳಸೋ ಥರ ಇರಬಾರ್ದು. ಇಲ್ಲಿ ನಾವು ತೆಂಗಿನಕಾಯಿ ಶೆಡ್ ಮಾಡಬೇಕಾದ್ರೇ ಮಾಡ್ತಾ ಮಾಡ್ತಾನೆ ನಮಗೆ ಒಂದಂಥ ಒಂದು ಅನುಭವ ಮತ್ತು ಒಂದು ನಮ್ಮಲ್ಲಿ ಒಂದು ಬದಲಾವಣೆ ಯಾವ ರೀತಿ ಬಂತು ನಾವೆಲ್ಲ ಹೋಗಿ ನೋಡಿದ ಜಾಗದಲ್ಲಿ. ಇಲ್ಲಿ ನೋಡಿ, ಇವಾಗ ನಾವು ತೆಂಗಿನಕಾಯಿ ಶೆಡ್ ಮಾಡುವಾಗ ಏನು ಮಾಡ್ತೀವಿ, ಅದು ಮೇಲ್ಗಡೆ ಇರಬೇಕು, ಯಾವಾಗಲೂ ಭೂಮಿಯಿಂದ ಮೇಲ್ಗಡೆ ಇರಬೇಕು, ಅಲ್ಲಿ ನಮಗೆ ಗಾಳಿ ಆಡಬೇಕು ಅಂತ ಹೇಳ್ತಾರೆ. ಅದಕ್ಕೆ ನಾವು ಎರಡು ಅಡಿ ಮೂರು ಅಡಿ ಕಟ್ಕೊಂಡ್ರು ಅಲ್ಲಿ ಒಳಗಡೆ ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ನಾವೇನು ಮಾಡೋದು ಅಂದರೆ, ಶೆಡ್ ಕಟ್ಟಬೇಕಾದ್ರೆ ಕೆಳಗಡೆ ನಮಗೆ ಮುಂದೆ ದನಗಳು ಕಟ್ಕೊಳ್ಬೇಕಾದ್ರೆ ದನದ ಕೊಟ್ಟಿಗೆನೂ ಮಾಡ್ಕೊಳ್ಬೋದು ಇದನ್ನ, ಆಮೇಲೆ ಇಲ್ಲಿ ಕುರಿ ಕೊಟ್ಟಿಗೆನೂ ಮಾಡ್ಕೊಳ್ಬೋದು, ಆಡಿನ ಕೊಟ್ಟಿಗೆ ಮಾಡ್ಕೊಳ್ಬೋದು, ಆಮೇಲೆ ನಿಮಗೆ ಕೋಳಿಗಳನ್ನ ಸಾಕೊಳ್ಬೋದು, ಮತ್ತು ಯಾವುದೇ ಒಂದು ಪ್ರಾಣಿ ಪಕ್ಷಿಗಳನ್ನು ಇಲ್ಲಿ ನಾವು ಸಾಕೊಳ್ಳೋಕೆ ಒಂದು ವ್ಯವಸ್ಥೆ ಆಗ್ತಾ ಇರೋದ್ರಲ್ಲಿ ನಾವೇನು ಮಾಡಿದ್ದೀವಿ, ಎಲ್ಲ ಒಂದೊಂದು ಬಾಕ್ಸ್ ಬಾಕ್ಸ್ ಟೈಪ್ ಮಾಡಿದ್ದೀವಿ. ಇಲ್ಲಿಗೆ ಸಪೋರ್ಟ್ ಕೊಟ್ಟಂಗೂ ಆಯಿತು, ಮತ್ತು ಒಂದೊಂದು ಬಾಕ್ಸ್ನ ಡಿವೈಡ್ ಮಾಡ್ಬೋದು. ನೀವು ಬೇಕಾದ್ರೆ ಈ ಬಾಕ್ಸ್ನ ಬೇಕಾದ್ರೆ ಇಲ್ಲಿಗೆ ನೀವು ಮೆಸ್ ಹಾಕ್ಬಿಟ್ರೆ ಇಲ್ಲಿ ಕೋಳಿಗಳು ಬಿಟ್ಕೊಳ್ಬೋದು, ಅಲ್ಲೊಂದು ಮೆಸ್ ಹಾಕ್ಬಿಟ್ರೆ ಅಲ್ಲಿ ಕುರಿ ಬಿಡ್ಬೋದು, ಅಲ್ಲಿ ಆ ಕಡೆ ಆಡು ಬಿಡ್ಬೋದು, ಮತ್ತು ಇಲ್ಲಿ ದನಗಳನ್ನ ಕಟ್ಕೊಳ್ಬೋದು. ಆಮೇಲೆ ನಮ್ಗೆ ಏನಾದರೂ ಬೇಕಾಯ್ತು ಅಂತ ಹೇಳಿದ್ರೆ ನಾವು ಹುಲ್ಲನ್ನು ಬೇಕಾದ್ರೆ ಇಲ್ಲಿ ನಾವು ಸಂಗ್ರಹಿಸ್ಕೊಳ್ಬೋದು. ಹಾಗೆಯೇ ಇನ್ನು ಬೇರೆ ಬೇರೆ ಥರದಲ್ಲಿ ನಮಗೆ ಇಲ್ಲಿ ಏನಾದರೂ ನಮ್ಮ ಸಾಮಾನು, ಹೊರಂತ ಸಾಮಾನು, ಕಬ್ಬಣ ಅಂಥದ್ದೇನಾದ್ರು ಇದ್ರೆ ಈ ಥರ ಬೇಕಾದ್ರೆ ನೀವು ಸಾಮಾನೆಲ್ಲ ನೀವು ಇಲ್ಲಿ ಇಟ್ಕೊಳ್ಬೋದು. ನಿಮ್ಮ ಪೈಪು, ನಿಮ್ಮ ಮೆಸ್ಸು, ನಿಮ್ಗೆ ಏನೇನು ಬೇಕು, ಯಾವ್ಯಾವುದು ಏನೇನು ಸಾಮಾನು ಬೇಕಾಗ್ತದೆ ಅದನ್ನೆಲ್ಲ ನೀವು ಬೇಕಾದ್ರೆ ಇಲ್ಲಿ ಕೆಳಗಡೆ ಇಟ್ಕೊಳ್ಬೋದು. ಇಲ್ಲಿ ಎಲ್ಲ ಥರದಲ್ಲಿ ನೀವು ಪ್ರಾಣಿ ಪಕ್ಷಿಗಳಿಗೆ ಇಲ್ಲಿ ಬಳಸ್ಕೊಳ್ಬೋದು. ನೆಲ್ಲೂರು ನೋಡಿ, ನೆಲ್ಲೂರು ಇಟ್ಕೊಂಡಿದ್ರೆ ಇಟ್ಕೊಳ್ಬೋದು. ಈ ರೀತಿ ಎಲ್ಲ ನೀವು ಇಲ್ಲಿ ಏನು ಬೇಕಾದ್ರೆ ಇಟ್ಕೊಳ್ಬೋದು. ಇಟ್ಕೊಳ್ಳುವಾಗ ನಾವೇನು ಮಾಡಿದೀವಿ, ಇಲ್ಲಿ ಕೆಳಗಡೆ ಪ್ರಾಣಿಗಳ ಕಾಟಕ್ಕೆ, ಪ್ರಾಣಿಗಳ ಹಿಂಸೆಗೆ, ಈಗೆಲ್ಲ ನೀವು ಕೇಳಿದಿರಿ ಕೋಟೆ ಸರಗೂರು ಅಲ್ಲೆಲ್ಲ ಹುಲಿ ಚಿರತೆ ಬರ್ತಾ ಇದೆ ಅಂದ್ಬಿಟ್ಟು. ಇಲ್ಲಿ ನಾವು ಹಾಕಿರೋದು ಏಯ್ಟ್ ಪಾಯಿಂಟ್ದು ಟಾಟಾ ಮೆಸ್ಸು, ಅದು ಡಬಲ್ ಮೆಸ್ ಹಾಕಿದೀವಿ ಇಲ್ಲಿ. ಇಲ್ಲಿ ನೋಡಿ, ಇಲ್ಲಿ ಆನೆನೂ ಕೂಡ ಇದ್ರೊಳಗಡೆ ಬರ್ಲಿಕ್ಕೆ ಆಗೋದಿಲ್ಲ, ಅಷ್ಟು ಗಟ್ಟಿಯಾಗಿದೆ ಇದು. ಇನ್ನು ಚಿರತೆ ಹುಲಿ ಅಂತೂ ಇದೆಲ್ಲ ಕನಸು, ಯಾವುದಕ್ಕೂ ಅಷ್ಟು ಸುಲಭದಲ್ಲಿ ಬರೋಕ್ಕಾಗಲ್ಲ. ಇಲ್ಲಿವರೆಗೂ ನಾವೇನು ಮಾಡಿದ್ವಿ, ಡಬಲ್ ಮೆಸ್ ಹಾಕಿದ್ವಿ, ಅಲ್ಲಿ ಮೇಲ್ಗಡೆನ ಅಲ್ಲೆಲ್ಲ ಮೆಸ್ ಹಾಕಿದ್ವಿ. ಯಾವುದೇ ಒಂದು ಪ್ರಾಣಿ ಬಂದು ಇಲ್ಲಿ ಅಷ್ಟು ಸುಲಭದಲ್ಲಿ ಇಲ್ಲಿ ಅಟ್ಯಾಕ್ ಮಾಡೋಕ್ಕಾಗಲ್ಲ. ನೋಡಿ, ಇದೆಲ್ಲ ಡಬಲ್ ಮೆಸ್ ಹಾಕಿದೀವಿ. ಇದು ಇದು ತುಂಬ ಕಾಸ್ಟ್ಲಿ, ಇದು ಏಟ್ ಜೆ ಏಟ್ ಜಿ ಇದು ತುಂಬ ಕಾಸ್ಟ್ಲಿ. ಆದರೆ ಇದನ್ನು ನಾವಿಲ್ಲಿ ಬಳಸ್ತೀವಿ. ಯಾಕೆಂದರೆ ರಕ್ಷಣೆ ಹಿತದೃಷ್ಟಿಯಿಂದ ನಾವು ಏನೋ ಸ್ವಲ್ಪ ಅಮೌಂಟ್ ಕಮ್ಮಿ ಆಗ್ತದೆ ಮಾಡ್ಕೊಳ್ಳೋಣ ಅಂದರೆ ಅದರಿಂದ ಪುನಃ ಪಿಚ್ಚಿ ಪುನಃ ಮಾಡುವಾಗ ನಮಗೆ ಡಬಲ್ ಖರ್ಚಾಗ್ತದೆ. ಅದಕ್ಕೆ ನಾವು ಮಾಡುವಾಗಲೇ ಒಳ್ಳೊಳ್ಳೆ ಮೆಟೀರಿಯಲ್ಗಳನ್ನೇ ಬಳಸಬೇಕು. ನೋಡಿ, ಎಲ್ಲ ಕಡೆಯೂ ನಾವು ಜಿ ಎ ಪೈಪನ್ನೇ ಹಾಕಿದ್ದೀವಿ. ಎಲ್ಲ ಜಿ ಎ ತುಂಬ ಸ್ಟ್ರಾಂಗ್ ಆಗಿದೆ. ನಾವು ನಿರೀಕ್ಷೆ ಮಾಡಿದಕ್ಕಿಂತನೂ ಹೆಚ್ಚು ಬಡ್ಜೆಟ್ ಆಗಿದೆ ಇದಕ್ಕೆ. ಆದರೂ ಇದು ಸುರಕ್ಷಿತವಾಗಿ ಬಲಾಢ್ಯವಾಗಿದೆ ಮತ್ತು ಒಂದು ಎಲ್ಲ ಬಹುಪಯೋಗಿ ಥರ ಇದನ್ನ ನಾವು ಇಲ್ಲಿ ಮಾಡಿದ್ದೀವಿ. ಹೀಗೆ ಇಲ್ಲಿ ಏನು ಮಾಡಿದ್ದೀವಿ ನೋಡಿ, ಈ ಥರ ಇಲ್ಲಿ ತಿರುಗಾಡಕ್ಕೆ ದಾರಿ ಇದೆ. ನಾಳೆಗೆ ನಿಮಗೆ ನೋಡಿ ತೆಂಗಿನಕಾಯಿನ ನೀವು ಸುಲಿಬೇಕು ಅಂತ ಇದ್ರೆ ಹೊರಗಡೆ ನಿಮಗೆ ಬಿಸಿಲು ಇರ್ತದೆ ಅಥವಾ ನಿಮಗೆ ಸುರಕ್ಷತೆ ಇರೋದಿಲ್ಲ, ರಕ್ಷಣೆ ಇರೋದಿಲ್ಲ ಅಂದಾಗ ನೀವು ತೆಂಗಿನಕಾಯಿನೆಲ್ಲ ಇಲ್ಲಿ ಒಳಗಡೆನೇ ಸುರ್ಕೊಂಡು ಇಲ್ಲಿ ಒಳಗಡೆನೇ ಕ್ಲೀನ್ ಮಾಡ್ಕೊಳ್ಬೋದು. ಇಲ್ಲೇ ಸುಲಿಬೋದು, ಬಿಸಿಲು ಇದ್ದ ನರಳು ಇರ್ತದೆ. ಆಮೇಲೆ ಇಲ್ಲಿ ಸುಲಿದು ಒಂದ್ ಕಡೆ ಹಾಕೊಳ್ಳೋಕ್ಕೂ ಎಲ್ಲ ಥರದ ವ್ಯವಸ್ಥೆನೂ ಇರ್ತದೆ. ಅದೇ ರೀತಿ ತೆಂಗಿನಕಾಯಿನೆಲ್ಲ ಒಳಗಡೆನೆ ನೀವು ಹಾಕೊಂಡು ಇಲ್ಲಿ ಸುರ್ಕೊಳ್ಬೋದು. ಅದಕ್ಕೂ ಕೂಡ ಇದೊಂದು ಸ್ವಲ್ಪ ಉಪಯೋಗಕ್ಕೆ ಬರ್ತದೆ ಮತ್ತೆ ಇಲ್ಲಿ ಪ್ರಯೋಜನವೂ ಆಗ್ತದೆ. ಹಾಗೆ ನಾವು ಇದನ್ನ ಕೆಳಭಾಗದಲ್ಲಿ ಈ ತರ ಮಾಡ್ಕೊಂಡಿದ್ದೀವಿ. ಆ ಆಮೇಲೆ ಎಲ್ಲ ಕಡೆನೂ ಅಷ್ಟೇ, ಎಲ್ಲ ಬಲವಾದ ಮೆಸ್ಸನ್ನು ಹಾಕಿದೀವಿ. ತುಂಬಾ ಸ್ಟ್ರಾಂಗ್ ಆಗಿರೋ ಮೆಸ್ಸನ್ನು ಹಾಕೊಂಡು ಇಲ್ಲಿ ನೀವು ದನ, ಕರ, ಆಡು, ಕುರಿ ಏನ್ ಬೇಕಿದ್ರೆ ಇಲ್ಲಿ ಹಾಕೊಂಡು ನೀವೇನ್ ಮಾಡ್ಬೋದು, ಇಲ್ಲಿಗೆ ಗೇಟನ್ನು, ಇದಕ್ಕೆ ಸಪ್ರೇಟ್ ಗೇಟನ್ನು ಮಾಡಿದ್ದೀವಿ. ಈ ಗೇಟಲ್ಲಿ ನೀವೇನ್ ಮಾಡ್ಬೋದು, ಬನ್ನಿ, ಗೇಟನ್ನು ನೀವು ಇಲ್ಲಿ ಬಿಟ್ಟು ಇಲ್ಲಿ ನೀವು ಗೇಟನ್ನು ಏನು ಮಾಡ್ಬೋದು, ಲಾಕ್ ಮಾಡ್ಕೊಂಡ್ಬೋದು. ಅವಾಗ ಏನಾಯ್ತದೆ, ಪ್ರಾಣಿಗಳ ಸೆಕ್ಷನು, ನಿಮ್ಮ ಸ್ಟೋರ್ ರೂಮು, ಹುಲ್ಲು, ಇದಕ್ಕೆಲ್ಲದಕ್ಕೂ ಸಪ್ರೇಟ್ ಸೆಕ್ಷನ್ ಆಗೋಯ್ತು. ಇಲ್ಲಿ ಯಾವುದೇ ಒಂದು ಪ್ರಾಣಿ ಈ ಕಡೆಯಿಂದ ಯಾವಾಗಲೂ ನಮ್ಮ ಹೆಸರನ್ನ ಹೊರಭಾಗದಿಂದ ಹಾಕ್ಬೇಕು. ನೋಡಿ ಎಷ್ಟು ಸ್ಟ್ರಾಂಗ್ ಆಗಿದೆ, ಇನ್ನು ಅಷ್ಟು ಸುಲಭದಲ್ಲಿ ಇದೆ ತಳ್ಳಲಿಕ್ಕೆ ಇದು ಬರೋದಿಲ್ಲ. ನಿಮಗೆ ಟ್ವೆಲ್ ಜಿ ಆಮೇಲೆ ಟೆನ್ ಎಲ್ಲ ಆದರೆ ಸ್ವಲ್ಪ ಸ್ಮೂತ್ ಇರ್ತದೆ. ಇದು ಏಯ್ಟ್ ಹಾಕೋದೇ ತುಂಬ ಒಳ್ಳೆಯದು. ನೋಡಿ ಈ ರೀತಿ ಸುರಕ್ಷಿತವಾಗಿ ಈ ಥರ ಬಂದೋಬಸ್ತಾಗಿ ಈ ಥರ ಆಗಿದೆ, ಇಲ್ಲಿ ಈ ಥರ ಇಲ್ಲಿ ಬಂದೋಬಸ್ತಾಗಿದೆ. ಆಮೇಲೆ ಇಲ್ಲಿ ಮೇಲ್ಗಡೆ ಹೇಗಿದೆ ಅನ್ನೋದನ್ನ ನಿಮಗೆ ತೋರಿಸ್ತೀನಿ ಬನ್ನಿ. ಇಲ್ಲಿ ಮೇಲಿನ ಭಾಗಕ್ಕೆ ನಾವು ಇಲ್ಲಿ ಇಲ್ಲಿ ಮೇಲೆ ಹೋಗ್ಲಿಕ್ಕೆ ಇಲ್ಲೊಂದು ಮೆಟ್ಲು ಥರ ಮಾಡ್ಕೊಂಡಿದ್ದೀವಿ. ಇದು ಮೇಲ್ಭಾಗದಲ್ಲಿ ಮೇಲ್ಭಾಗದ ಸೆಕ್ಷನನ್ನು ನಾನು ನಿಮಗೆ ವಿವರಿಸ್ತೇನೆ ಬನ್ನಿ. ಮೇಲ್ಭಾಗದ ಈ ಸೆಕ್ಷನ್ನು ಕೂಡ ತುಂಬ ಒಂದು ಸುರಕ್ಷಿತ ದೃಷ್ಟಿಯಿಂದ ಇದನ್ನ ಚೆನ್ನಾಗಿ ಮಾಡ್ಕೊಂಡಿದ್ದೇವೆ. ಇಲ್ಲಿ ನಮಗೆ ಇದು ಇದು ಇಲ್ಲಿ ಗೇಟ್ ಬರುತ್ತೆ, ಇಲ್ಲಿ ಇಲ್ಲಿ ಗೇಟ್ ಬರುತ್ತೆ, ಇಲ್ಲಿ ಗೇಟ್ ಬರುತ್ತೆ ಇಲ್ಲಿ. ಆಮೇಲೆ ಇಲ್ಲಿ ನಿಂತ್ಕೊಂಡು ಹೊರಗಡೆ ನಾವಿಲ್ಲಿ ವೀಕ್ಷಣೆಯನ್ನು ಕೂಡ ಮಾಡ್ಬೋದು. ಇಲ್ಲಿ ಮೆಟ್ಲು ಪಕ್ಕದಲ್ಲಿ ಮೆಟ್ಲಿಂದ ಹತ್ತಿದ ಮೇಲೆ ಇಲ್ಲೊಂದು ವೀಕ್ಷಣೆ ಮಾಡೋಕ್ಕೂ ಈ ಥರ ಒಂದು ಜಾಗವನ್ನು ಇಲ್ಲಿ ವ್ಯವಸ್ಥೆ ಮಾಡಿದ್ದೀವಿ. ನೋಡಿ ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ತೋಟ ಎಲ್ಲ ಕಾಣಿಸ್ತದೆ. ನೋಡಿ ಇಲ್ಲಿ ಅಡಿಕೆ ಗಿಡ, ಕಳೆದ ವರ್ಷ ಹಾಕಿರೋ ಅಡಿಕೆ ಗಿಡ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನಾಗಿ ಬಂದಿದೆ ನೋಡಿ. ಸೆಂಟ್ರಲ್ ಅಡಿಕೆ, ಆ ಅಡಿಕೆ ಮಧ್ಯದಲ್ಲಿ ಒಂದೊಂದು ಕೊಕ್ಕೋ, ಒಂದೊಂದು ಕಾಫಿ, ಹಾಗೆ ಪಕ್ಕದಲ್ಲಿ ಗ್ಲೀಸಿಡಿದ ಲೈನು, ತೆಂಗಿನ ಗಿಡ ನೋಡಿ ಎಷ್ಟು ಸುರಕ್ಷಿತ ಭಾಳ ಚೆನ್ನಾಗಿ ಬಂದಿದೆ ನೋಡಿ ಅಡಿಕೆ ಗಿಡ. ತೆಂಗಿನ ಗಿಡ ಒಳಗೆ ಅಡಿಕೆ ಗಿಡ ಹಾಕ್ಬೇಕಾದ್ರೆ ತೆಂಗಿಗೆ ಒಂದು ಮೂವತ್ತು ವರ್ಷ ನಲ್ವತ್ತು ವರ್ಷ ಆದರೆ ಆಮೇಲೆ ನೀವು ಬೇಕಾದ್ರೆ ಒಳಗಡೆ ಅಡಿಕೆಯನ್ನು ಹಾಕೊಳ್ಬೋದು.
ನೋಡಿ, ಇಲ್ಲಿಂದ ನಿಂತ್ಕೊಂಡು ನಾವು ತೋಟವನ್ನೆಲ್ಲ ಇಲ್ಲಿ ಆರಾಮಾಗಿ ಇಲ್ಲಿಂದಾನು ನಾವು ವೀಕ್ಷಣೆ ಮಾಡ್ಬೋದು. ಈಗ ಇಲ್ಲಿ ಒಳಭಾಗದ ವಿವರಣವನ್ನು ನೀವು ಕೊಡ್ತೀನಿ. ನೋಡಿ, ಇಲ್ಲಿ ಇದು ಒಳಭಾಗ. ಇಲ್ಲಿ ನಾವು ತೆಂಗಿನಕಾಯಿಯನ್ನ ನೋಡಿ ಹಾಕ್ಲಿಕ್ಕೆ ಇಲ್ಲೊಂದು ಜಾಗ ಬಿಟ್ಕೊಂಡಿದೀವಿ. ಇಲ್ಲಿ ಇಲ್ಲಿ ಏನಿದ್ರು ನಾವು ತೆಂಗಿನಕಾಯಿನ ಇದ್ರೊಳಗೆ ಹಾಕೋದು, ತೆ- ತೆಗೆಯೋದೆಲ್ಲ ನಾವು ಹಿಂದ್ಗಡೆ ಕೆಳಗಡೆ ಭಾಗದಿಂದ ನಾವು ತಗೊಳ್ಳೋದು. ಇಲ್ಲೆಲ್ಲ ಹಾಕ್ಲಿಕ್ಕೆ ಇದು ನೋಡಿ, ಪ್ರತಿ ಒಂದೊಂದು ಬಾಕ್ಸ್ ಮಾಡಿ ಇಲ್ಲಿ ನಾವು ತೆಂಗಿನಕಾಯಿ ಇಲ್ಲಿ ಹಾಕಕ್ ಮಾಡಿದೀವಿ. ಅದೇ ರೀತಿ ಅಷ್ಟೇ ಇಲ್ಲಿ ತೆಂಗಿನಕಾಯಿ ಮಾಡಿದೀವಿ. ಇದೆಲ್ಲ ಈಗ ಇದು ಜಾಲರಿ ಟೈಪ್ ಮಾಡಿದೀವಿ. ಪ್ರತಿ ಒಂದೊಂದು ಬಾಕ್ಸ್ಗೆ ಒಂದೊಂದು ಜಾಲರಿ ಹಾಕಿದೀವಿ. ಯಾಕಂದ್ರೆ ನಮಗೆ ತೆಂಗಿನಕಾಯಿ ಒಂದೇ ಸಲ ಬರೋದಿಲ್ವಲ್ಲ, ತಿಂಗಳು ತಿಂಗಳು ಬಂದಾಗ ನೋಡಿದ್ರೆ ಒಂದೊಂದು ಬಾಕ್ಸಲ್ಲಿ ಒಂದೊಂದು ಕಡೆ ಹಾಕೊಂಡು ಬಂದಾಗ ಅದು ಸುರಕ್ಷಿತವಾಗಿರ್ತದೆ. ನೋಡಿ, ಈಗ ಇಲ್ಲಿ ಎರಡು ಭಾಗ ಮಾಡ್ಕೊಂಡಿದೀವಿ. ಇಲ್ಲಿ ಈ ಕಡೆ ಒಂದು ಭಾಗ, ಈ ಕಡೆ ಒಂದು ಭಾಗ. ಇಲ್ಲೂ ನಮಗೆ ತೆಂಗಿನ ಇದಕ್ಕೆ ಆ ಕಡೆಯಿಂದನೂ ಗಾಳಿ ಸಿಗ್ಬೇಕು, ಈ ಕಡೆಯಿಂದ ಗಾಳಿ ಸಿಗ್ಬೇಕು. ಅವಾಗ ಏನಾಗ್ತದೆ, ತೆಂಗಿನಕಾಯಿ ಬಹಳ ಬೇಗ ಆರ್ತದೆ. ಕೆಲವರು ಇನ್ನ ಮೆಜರ್ಮೆಂಟ್ ಏನು ಇದೇನು ಅಂತೆಲ್ಲ ಕೇಳ್ಬೋದು. ನೀವು ಮೆಜರ್ಮೆಂಟ್ ಯಾವಾಗಲೂ ಏನಿರ್ಬೇಕಂದ್ರೆ ಹತ್ತಡಿ ಇಂದ ಹನ್ನೆರಡು ಅಡಿ ಒಳಗಿರ್ಬೇಕು. ಹೈಟು ಅಷ್ಟೇ ಒಂದು ಹನ್ನೆರಡು ಅಡಿ ಹೈಟ್ ಇರಬೇಕು ನೀವು ತೆಂಗಿನಕಾಯಿಯನ್ನು ಹಾಕೋಕೆ. ಯಾಕಂದ್ರೆ ಈ ಕಡೆಯಿಂದ ಗಾಳಿ ಅದೇನಾಗ್ತದೆ ಆರ್ಲಿಕ್ಕೆ ಆ ಕಡೆ ಒಂದು ಆರು ಅಡಿ ಆ ಕಡೆಯಿಂದ ಗಾಳಿ ಬರುತ್ತೆ ಆರ್ಲಿಕ್ಕೆ, ಮತ್ತೆ ಆ ಕಡೆಯಿಂದನೂ ಆರು ಅಡಿ ಗಾಳಿ ಬರ್ತದೆ, ಮತ್ತೆ ನೆಲದಿಂದನೂ ನಿಮ್ಗೊಂದು ಆರು ಅಡಿ ಗಾಳಿ ಸಿಗುತ್ತೆ, ಮೇಲಿಂದ ಬಂದಾಗಲೂ ಆರು ಅಡಿ ಗಾಳಿ ಸಿಗುತ್ತೆ. ಹತ್ತು ಹತ್ತು ಅಥವಾ ಹನ್ನೆರಡು ಹನ್ನೆರಡು ಮಾಡ್ಬೋದು. ಅದಕ್ಕಿಂತ ಜಾಸ್ತಿ ಮಾಡಕ್ ಹೋಗ್ಬೇಡಿ. ಜಾಸ್ತಿ ಮಂದ ಆಗ್ಬಿಟ್ರೆ ಏನಾಗ್ತದೆ, ಕಾಯಿ ಬೇಗ ನಿಮಗೆ ಆರೋದಿಲ್ಲ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಹತ್ತಡಿ ಹತ್ತಡಿ ಇಲ್ಲ ಹನ್ನೆರಡು ಅಡಿ ಹನ್ನೆರಡು ಅಡಿ ಬಾಕ್ಸ್ ಮಾಡ್ಕೊಂಡ್ರೆ ನಿಮ್ಗೆ ಏನಾಗ್ತದೆ, ಆರ್ತದೆ. ಇಲ್ಲಿ ಈಗ ಪ್ರತಿ ಒಂದೊಂದು ಬಾಕ್ಸಿಗೂ ಏನಾಗ್ತದೆ, ಇಲ್ಲಿ ಮಧ್ಯದಲ್ಲಿ ಒಂದೊಂದು ಇದನ್ನ ನಾವು ಕ್ಲೋಸ್ ಅನ್ನು ಹಾಕೊಳ್ತೀವಿ. ಇಲ್ಲಿ ಅದೇ ರೀತಿ ನಿಮಗೆ ಇಲ್ಲಿ ಕಾಯೆಲ್ಲ ಕ್ಲೀನಾಗಿ ಇಲ್ಲಿ ಇರ್ತದೆ. ಇಲ್ಲಿ ಏನಿದ್ರು ಇಲ್ಲಿ ಹಾಕೋ ಜಾಗ, ಅಲ್ಲಿ ತೆಂಗಿನಕಾಯಿನ ನಾವು ಕೆಳಗಡೆ ತೆಗಿಯೋಕೆ ಜಾಗ. ಇಲ್ಲಿ ಏನಿದ್ರು ಇದೆಲ್ಲ ಈ ಬಿಲ್ಡಿಂಗ್ ಒಳಗಡೆ ಇರುತ್ತೆ, ಹೊರಗಡೆಗೆ ಯಾವುದೇ ಸಂಬಂಧಪಟ್ಟಂತ ಒಂದು ಕಾಯಿನೂ ಕೂಡ ಅಲ್ಲಿ ಹೊರಗಡೆ ಹೋಗೋದಿಲ್ಲ. ಹಾಗೆ ನಾವು ಇಲ್ಲಿ ಇಲ್ಲೊಂದು ಏನ್ ಪ್ರಯೋಗ ಮಾಡಿದೀವಿ ಅಂದ್ರೆ, ಈ ಭಾಗದಲ್ಲಿ ಎರಡು ಬಾಕ್ಸ್ಗೆ ಒಂದೇ ಒಂದು ಮೆಸ್ ಹಾಕಿದೀವಿ. ಯಾಕೆಂದ್ರೆ ಕೆಲವೊಮ್ಮೆ ಏನಾಗ್ತದೆ ನಮ್ಗೆ ರೈತರಿಗೆ ಮಳೆಗಾಲದಲ್ಲಿ ಕಾಯಿ ಕಡಿಮೆ ಉದುರ್ತದೆ, ಬೇಸಿಗೆ ಕಾಲದಲ್ಲಿ ಕಾಯಿ ಜಾಸ್ತಿ ಉದುರ್ತದೆ. ಆ ಜಾಸ್ತಿ ಉದುರಿದಾಗ ಏನ್ ಮಾಡ್ಬೇಕಂದ್ರೆ ನಾವು ಈ ದೊಡ್ಡ ಬಾಕ್ಸ್ ಹಾಕೊಂಡ್ಬೋದು, ಈ ದೊಡ್ಡ ಬಾಕ್ಸ್ ನಾವು ಇಲ್ಲಿ ಹಾಕೊಳ್ಬೋದು. ಆಮೇಲೆ ಈ ಕಡೆನೂ ಒಂದು ದೊಡ್ಡ ಬಾಕ್ಸ್ ಮಾಡ್ಕೊಂಡಿದೀವಿ. ಈ ಕಡೆ ಎರಡು ದೊಡ್ಡ ದೊಡ್ಡ ಬಾಕ್ಸ್ ಇರೋದ್ರಿಂದ ನಮಗೆ ಬೇಸಿಗೆಯಲ್ಲಿ ಕಾಯಿ ಜಾಸ್ತಿ ಬಿದ್ದಾಗ ಈ ದೊಡ್ಡ ಬಾಕ್ಸ್ಗಳಲ್ಲಿ ಹಾಕೊಳ್ಬೋದು. ಆಮೇಲೆ ನಮಗೆ ಒಂದೊಂದು ತಿಂಗಳು ಎರಡೆರಡು ತಿಂಗಳಿಗೆ ನಾವೇನು ಮಾಡೋದು, ಒಂದೊಂದು ಬಾಕ್ಸಲ್ಲಿ ಈ ಥರ ಹಾಕೊಂಡು ಹೋಗ್ಬೋದು. ಈ ರೀತಿ ನಾವು ಮಾಡ್ಕೊಂಡಿದ್ದೀವಿ. ಇಲ್ಲೂ ಅಷ್ಟೇ, ಇಲ್ಲಿ ಯಾವುದೇ ಎಂಟ್ರೆನ್ಸ್ ಈ ಕಡೆಗಿಲ್ಲ. ಇದು ಕೂಡ ಅಷ್ಟೇ, ಇದನ್ನು ನಾವು ಡಬಲ್ ಮೆಸ್ ಹಾಕಿ ಇದನ್ನ ಲಾಕ್ ಮಾಡಿದ್ದೀವಿ. ಇದು ಬಹಳ ಸುರಕ್ಷಿತವಾಗಿ ಇದಿದೆ, ಇಲ್ಲಿಂದ ಹೊರಗಡೆ ಹೋಗಂಗಿಲ್ಲ. ಒಂದು ವೇಳೆ ಈ ಮಧ್ಯದ ಜಾಗವನ್ನು ಯಾಕೆ ಬಿಟ್ಟಿದ್ದೀವಿ ಅಂದ್ರೆ ನಮಗೆ ತೆಂಗಿನಕಾಯಿ ಹಾಕಿ ತಿರ್ಗಾಡೋಕ್ಕೂ ಮಾಡೋಕ್ಕೂ ಆಗುತ್ತೆ. ಆಮೇಲೆ ಒಂದು ವೇಳೆ ನಮಗೆ ಎಲ್ಲ ಜಾಸ್ತಿ ನಮ್ಮಲ್ಲಿ ಬ್ಯಾಚುಲರ್ಸ್ ವರ್ಕರ್ಸ್ ಇರ್ತಾರೆ, ಕಾರ್ಮಿಕರು ಇರ್ತಾರೆ. ಅಂಥ ಟೈಮಲ್ಲಿ ನಾವೇನು ಮಾಡೋದು ಅಂದರೆ ಇಲ್ಲಿ ರಾತ್ರಿ ಮಲಗಲಿಕ್ಕೂ ಸಮೇತ ಈ ಜಾಗವನ್ನು ನಾವು ಬಳಸ್ಕೊಳ್ಬೋದು. ಕಡಿಮೆ ಅಂತ ಹೇಳಿದ್ರೆ ಇಲ್ಲೊಂದು ಐವತ್ತು ಜನ, ಇಲ್ಲ ಅಂದರೆ ಒಂದು ನಲವತ್ತು ಜನ ಆದರೆ ಇಲ್ಲಿ ಆರಾಮಾಗಿ ನಾವು ಮಲಗಲಿಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡ್ಕೊಳ್ಬೋದು. ಇದೆಲ್ಲ ಭಾಳ ಬೆಲೆ ಬಾಳುವ ಅಂದರೆ ಹೈ ಕ್ವಾಲಿಟಿಯ ಕಬ್ಬಣವನ್ನೇ ಇಲ್ಲೆಲ್ಲ ಕಡೆಯೂ ಬಳಸಿರೋದು. ಯಾವುದೇ ಒಂದು ಮೆಸ್ಸೆ ಆಗಿರಲಿ ಅಥವಾ ಯಾವುದೇ ಒಂದು ಜೇದಾಗಲಿ, ಯಾಕೆಂದರೆ ಇವೆಲ್ಲ ಕೆಲಸಗಳು ಒಂದು ಸಲ ಮಾಡಿಡೋದು ಪರ್ಮನೆಂಟಾಗಿ. ಇದು ಸುಮಾರು ನಿಮಗೆ ಒಂದು ಇಪ್ಪತ್ತ ಎಂಟು ಅಡಿ ಅಗಲ, ಒಂದು ಎಂಬತ್ತಡಿ ಉದ್ದ ಇದೆ. ಇದು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಒಂದು ಇಪ್ಪತ್ತೆಂಟು ಅಡಿ ಅಗಲ, ಒಂದು ಎಂಬತ್ತಡಿ ಉದ್ದ ಇದೆ. ಈ ಎಂಬತ್ತಡಿಯಲ್ಲಿ ನಾವು ಒಂದು ಎಂಟು ಬಾಕ್ಸ್ ಬರುತ್ತೆ ಮೋಸ್ಟ್ಲಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಹಾಂ ಏಳು ಅಂದರೆ ಎಂಟು, ಎಂಟು ಬಾಕ್ಸ್ ಬರುತ್ತೆ ಇಲ್ಲಿ. ಈ ಜಿ ಎ ಪೈಪನ್ನು ಈ ಥರ ನಾವು ಹತ್ತು ಅಡಿಗೆ ಈ ಥರ ಎಲ್ಲ ಹಾಕೊಂಡಿದ್ದೀವಿ. ಇದನ್ನು ಈ ರೀತಿ ಬಳಸ್ಕೊಳ್ಬೋದು. ಮತ್ತು ಇಲ್ಲಿ ಏನು ಅಂದರೆ ಸ್ವಲ್ಪ ಗಾಳಿ ಆಡಲಿಕ್ಕೆ ಅಂದ್ಬಿಟ್ಟು ಸ್ವಲ್ಪ ಆ ಕಡೆ ಸೈಡ್ನಲ್ಲಿ ಅಲ್ಲಿಂದ ಇದನ್ನ ಗಾಳಿ ಆಡಲಿಕ್ಕೆ ಆ ಕಡೆನೂ ಸ್ವಲ್ಪ ಬಿಟ್ಟಿದ್ದೀವಿ. ಇಲ್ಲಿ ಈ ಕಡೆನೂ ಗಾಳಿ ಆಡೋಕ್ಕೆ ಜಾಗ ಬರುತ್ತೆ. ಆಮೇಲೆ ಮಳೆಗಾಲ, ಬೇಸಿಗೆಗಾಲ ಯಾವುದೇ ಸಮಯದಲ್ಲಿ ಈಗ ಸದ್ಯಕ್ಕೆ ಆ ಕಡೆ ಸೈಡಿಂದ ಮಳೆ ನೀರು ಏನು ಬರಬಾರ್ದು ಅಂದ್ಬಿಟ್ಟು ಹುಡುಗರು ಏನೋ ಒಂದಕ್ಕೆ ಕಟ್ಟಿ ಏನು ಉದ್ದೇಶ ಕಟ್ಟಿದ್ದಾರೆ ಗೊತ್ತಿಲ್ಲ. ಆ ಕಡೆ ಸೈಡಲ್ಲಿ ಟಾರ್ಪಾಲನ್ನು ಕಟ್ಟಿದ್ದಾರೆ. ಅಲ್ಲ ಒಣಗ್ಲಿಂದ ಕಟ್ಟಿದಾರೋ ಅದ ಏನು ಏನು ಅಂತ ಉದ್ದೇಶ ಗೊತ್ತಿಲ್ಲ. ಅದಿನ್ನು ನಾನು ವಿಚಾರಿಸ್ಬೇಕಷ್ಟೆ. ಹೀಗೆ ಒಂದೊಂದು ರೂಮ್ಗೆ ನಾವು ಈ ಥರ ಕಾಯನ್ನು ಹಾಕೊಂಡಾಗ ಅದನ್ನು ನಾವು ಒಂದು ಡೇಟ್ ಬರೆದು ಇಟ್ಕೊಂಡ್ರೆ ಸುಮಾರು ಒಂದು ಹತ್ತರಿಂದ ಹನ್ನೊಂದು ತಿಂಗಳು ಅಂದರೆ ಒಂದು ವರ್ಷದ ಒಳಗಡೆ ನಮಗೇನಾಗುತ್ತೆ, ಕಾಯಿ ಆರಾಮಾಗಿ ಸಿಗುತ್ತೆ. ಹೀಗೆ ನಾವು ಈ ಒಂದು ತೆಂಗಿನ ಗಿಡದ ಶೆಡ್ಡನ್ನು ಈ ರೀತಿ ನಿರ್ಮಾಣ ಮಾಡಿದ್ದೀವಿ. ನೀವು ಕೂಡ ಅಷ್ಟೇ ಒಂದು ತೆಂಗಿನಕಾಯಿಯನ್ನು ಯಾವಾಗಲೂ ಎಳ್ನೀರಂತೂ ಯಾರು ಕೊಡಬೇಡಿ, ಕಾಯಿಯಂತೂ ಮರ ಹತ್ತಿ ಕೀಳಬೇಡಿ. ತೆಂಗಿನಕಾಯಿ ನೇರವಾಗಿ ಬೆಳ್ಳಿ ಕೊಬ್ಬರಿ ಮಾಡಿ, ಎಣ್ಣೆ ಮಾಡಿ, ಆಗ ಗಿಡಕ್ಕೂ ಆಯಸ್ಸು ಚೆನ್ನಾಗಾಗ್ತದೆ, ನಿಮ್ಗೆ ಒಳ್ಳೆ ಬೆಲೆನೂ ಸಿಗ್ತದೆ. ಆಮೇಲೆ ನಾವು ಮೌಲ್ಯವರ್ಧನೆಯನ್ನು ಮಾಡಬೇಕು. ಮೌಲ್ಯವರ್ಧನೆ ಮಾಡಿದ್ರೆ ಮಾತ್ರ ರೈತ ಮುಂದುವರಲಿಕ್ಕೆ ಸಾಧ್ಯ ಆಗ್ತದೆ. ಹಾಗೆ ಇದೊಂಥರ ಈ ಶೆಡ್ ಒಂದ್ಸಲ ಕಟ್ಟಿ ಇಟ್ಕೊಂಡ್ಬಿಟ್ರೆ ಇನ್ನು ಆಮೇಲೆ ನಿಮ್ಗೆ ಏನಾಗುತ್ತೆ, ಇನ್ನು ಇದನ್ನ ಆಗಾಗ ರಿಪೇರಿ ಮಾಡೋದು, ಆಮೇಲೆ ಎರಡನೇದು ಇಲ್ಲಿ ಆಲ್ಟ್ರೇಷನ್ ಮಾಡೋದು, ಯಾವ ಕೆಲಸನೂ ಇರೋದಿಲ್ಲ. ಇವೆಲ್ಲ ಒಂದು ಐವತ್ತರಿಂದ ಅರವತ್ತು ವರ್ಷದವರೆಗೂ ಪರ್ಮನೆಂಟ್ ಆಗಿರುವಂಥ ಕೆಲಸಗಳು. ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ನಾವು ಒಂದು ನೂರು ವರ್ಷದವರೆಗೂ ಇದನ್ನು ಆರಾಮಾಗಿ ಕಾಪಾಡಿ ಇಟ್ಕೊಳ್ಬೋದು. ಸಂಪರ್ಕ ಮಾಡಿ, ಚೆನ್ನಾಗಿದೆ. ನಿಮಗೂ ಏನಾದರೂ ಈ ಥರ ಐಡಿಯಾ ಇದೆ ಅಂದರೆ, ನಾನು ಇದನ್ನು ನೋಡಬೇಕಾದ್ರೆ ಕಡಿಮೆ ಅಂತೇಳಿದ್ರೆ ತಿಪಟೂರು, ತುರುವೇಕೆರೆ, ಆಮೇಲೆ ನಮ್ಮ ತುಮಕೂರಿನ ಅನೇಕ ಸ್ನೇಹಿತರ ಹತ್ರ, ತಿಪಟೂರಲ್ಲಿ ಅನೇಕ ಸ್ನೇಹಿತರ ಹತ್ರ ಹೋಗಿ ನೂರಾರು ಶೆಡ್ಗಳನ್ನು ಗಮನಿಸಿ ಅದೆಲ್ಲದಕ್ಕಿಂತ ಇದು ವಿಶೇಷವಾದ ಶೆಡ್ ಆಗಿರಬೇಕು. ಇದು ಎಲ್ಲ ರೀತಿಯ ಮಲ್ಟಿ ಪರ್ಪಸ್ ಅಂತ ಹೇಳ್ತೀರಲ್ಲ, ಎಲ್ಲ ವಿವಿಧ ಬೇರೆ ಬೇರೆ ಉದ್ದೇಶದಿಂದ ಇದೆಲ್ಲ ಬಳಸೋ ಥರ ಇರಬೇಕು. ಮತ್ತು ಅದೊಂದು ಮಾದರಿ ಆಗಿರಬೇಕು. ಬಂದು ನೋಡಿದವ್ರಿಗೆ ಹೌದಪ್ಪ ನಾವು ಈ ಥರ ಒಂದು ಶೆಡ್ ಮಾಡ್ಕೊಳ್ಬೇಕು ಅನ್ನೋಂಥ ರೀತಿಯಲ್ಲಿ ಇರಬೇಕು ಅಂದ್ಬಿಟ್ಟು ಇದನ್ನ ಪ್ಲ್ಯಾನ್ ಮಾಡಿ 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 ಎಲ್ಲ ನಮ್ಮ ವರ್ಕರ್ಸೇ ಮಾಡಿರೋದು. ಇದನ್ನೆಲ್ಲ ನಾವು ಸಾಮಾನು ತಂದು ಕೊಟ್ಟಿರೋದು ಎಲ್ಲ ನಮ್ಮ ವರ್ಕರ್ಸೇ ಮಾಡಿರೋದು. ಇದನ್ನ ವ್ಯವಸ್ಥಿತವಾಗಿ ಚೆನ್ನಾಗಿ ಮಾಡಿದ್ದಾರೆ. ಇನ್ನೂ ಸ್ವಲ್ಪ ಬಣ್ಣ ಗಿಣ್ಣ ಹೊಡೆಯೋದಿನ್ನು ಬಾಕಿ ಇದೆ. ಜಿ ಎ ಪೈಪಿಗೆ ನೀವು ಬಣ್ಣ ಹೊಡಿದೇ ಇದ್ರೂ ನಡೆಯುತ್ತೆ, ತೊಂದರೆ ಇಲ್ಲ. ನೋಡಿ ಕೆಳಗಡೆ ಎಲ್ಲ ನಾವು ದನಗಳಿಗೆ ಸುಮ್ಮನೆ ನಾವು ಒಂದು ಎರಡು ಅಡಿ ಮೂರು ಅಡಿ ಎತ್ತರದಲ್ಲಿ ಮಾಡಿಬಿಟ್ರೆ ಅಲ್ಲಿ ಕೆಳಗಡೆ ಏನು ಓಡಾಡೋಕ್ಕೂ ಆಗಲ್ಲ, ಕಸ ಗುಡ್ಸೋಕ್ಕೂ ಆಗಲ್ಲ. ಅದ್ರ ಬದಲು ಮಾಡುವಾಗಲೇ ಅಷ್ಟೇ ಒಂದು ಸ್ವಲ್ಪ ಸ್ವಲ್ಪ ಇದಕ್ಕೆ ಖರ್ಚು ಜಾಸ್ತಿ ಆಗ್ತದೆ ಅಷ್ಟೇ. ಅದು ಮೇಲ್ಗಡೆ ಮಾಡಿಕೊಂಡ್ರೆ ಎಲ್ಲ ಕೆಳಭಾಗನೆಲ್ಲ ನಾವು ಎಲ್ಲ ಥರದಲ್ಲಿ ಉಪಯೋಗಿಸ್ಕೊಳ್ಬೋದು. ಆಮೇಲೆ ಮೇಲ್ಗಡೆ ತೆಂಗಿನಕಾಯಿನ ಹಾಕೊಳ್ಬೋದು. ಇಲ್ಲಿ ನೋಡಿ ಈ ಮಧ್ಯದ ಭಾಗದಲ್ಲಿ ಆರಾಮಾಗಿ ಹುಡುಗರು ಮಲ್ಕೊಳ್ಳೋಕ್ಕೂ ಭಾಳ ಒಂದು ವ್ಯವಸ್ಥಿತವಾಗಿ ಚೆನ್ನಾಗಿದೆ. ಇದು ನೀವು ಯಾವಾಗಾದರೂ ಬೇಕಾದರೆ ಒಂದಿನ ನಾನು ಇಲ್ಲಿ ಒಂದು ಕ್ಲಾಸ್ ಮಾಡ್ತೇನೆ. ಆ ಕ್ಲಾಸ್ ಮಾಡಿದಾಗ ನೀವೆಲ್ಲ ಈ ತೋಟದಲ್ಲಿ ನಡೆದಿರೋ ಮಾಡಿರೋ ಕೆಲಸಗಳನ್ನ ಎಲ್ಲವನ್ನು ನೀವು ವೀಕ್ಷಣೆ ಮಾಡ್ಬೋದು. ಲೋಕ ಸಮಸ್ತ ಸುಖಿನೋ ಭವಂತು. ನಿಮ್ಮ ಪಾಸಿಟಿವ್ ತಮ್ಮಯ್ಯ.